ಮೂವತ್ತೆಂಟಕ್ಕೆ ಎರಡು ಕ್ರೇಟ್ ಲೆಸ್ಸು, ಮತ್ತೆ ಮೂವತ್ತೆಂಟಕ್ಕೆ ಎರಡು ಲೆಸ್ಸು, ಮತ್ತೆ ಬಂದ್ರೆ ಕೊಡ್ತೀವಣ್ಣ. ಸಾವಿರದ ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಒಂಬೈನೂರು, ಒಂಬೈನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಎರಡು ಸಾವಿರ, ಎರಡು ಸಾವಿರದ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಎರಡು ಸಾವಿರದ ಐವತ್ತು ರೂಪಾಯಿ ಬಿ ಎಚ್. ಏ ಹಂಗ್ ಬರೆಯಲ್ಲ ಸೌಕರ್ಯ, ಆ ಥರ ವ್ಯಾಪಾರ ಮಾಡಲ್ಲ ಈಗ ಎಲ್ಲ ಕಮ್ಮಿ ಮಾಡ್ಕೊಂಡಿದ್ದೀವಿ ಅಣ್ಣ. ಈಗ ಅಣ್ಣ ಹದಿನೇಳಕ್ಕೆ ಒಂದು ಲೆಸ್ಸು, ಮತ್ತೆ ಲೆಸ್ ಇಲ್ಲ ಅಣ್ಣ. ಹದಿನೇಳಕ್ಕೆ ಒಂದು ಲೆಸ್ಸು, ಮತ್ತೆ ಲೆಸ್ ಇಲ್ಲ ಸರ್. ಸಾವಿರ ರೂಪಾಯಿ, ಸಾವಿರದ ನೂರು, ನೂರ ಐವತ್ತು, ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು, ನಾನ್ನೂರು, ನಾನ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಐನೂರು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಆರುನೂರು, ಸಾವಿರದ ಐನೂರ ಎಂಬತ್ತು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರ ಹತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನಾನ್ನೂರು, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲವತ್ತು, ನಾನ್ನೂರ ಐವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರ ತೊಂಬತ್ತು, ಐನೂರು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲವತ್ತು, ಐನೂರ ಐವತ್ತು, ಸಾವಿರದ ಐನೂರ ಐವತ್ತು ರೂಪಾಯಿ ಮಂಜಣ್ಣ. ಹತ್ತೊಂಬತ್ತು, ಹತ್ತೊಂಬತ್ತಕ್ಕೆ ಒಂದು ಕ್ರೇಟ್ ಲೆಸ್ಸು ಬಂದ್ರೆ ಕೊಡ್ತೀವಣ್ಣ. ಹತ್ತೊಂಬತ್ತು ಹತ್ತೊಂಬತ್ತಕ್ಕೆ ಲೆಸ್ಸು ಬಂದ್ರೆ ಆರ್ನೂರು, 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 ಏಳ್ನೂರು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಂಟುನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಎಂಟುನೂರ ನಲವತ್ತು, ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ಎಸ್ ಎಂ ಕೆ. ನಲವತ್ತೊಂದಕ್ಕೆ ಮೂರು ಲೆಸ್ಸು, ಮತ್ತೆ ಬಂದ್ರೆ ಕೊಡ್ತೀವಣ್ಣ. ನಲವತ್ತೊಂದು ನಲವತ್ತೊಂದಕ್ಕೆ ಮೂರು ಲೆಸ್ಸು, ಮತ್ತೆ ಬಂದ್ರೆ ಕೊಡ್ತೀವಿ. ಬೇಟ್ ಸಾವಿರದ ಆರ್ನೂರು, ಆರ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಎ ಎಂ. ಹಾ, ನಲವತ್ತೆಂಟಕ್ಕೆ ಮೂರು ಲೆಸ್ ಅಣ್ಣ. ಮತ್ತೆ ಲೆಸ್ ಇಲ್ಲ ಅಣ್ಣ. ಇದೆಂತ ಇದ್ರಲ್ಲಿ ಎಂತ ಕೊಟ್ಟೆ? ನಲವತ್ತೆಂಟಕ್ಕೆ ಮೂರು ಲೆಸ್ಸು, ಮತ್ತೆ ಲೆಸ್ ಇಲ್ಲ ಅಣ್ಣ. ಬೇಟ್ ಒಂದೂವರೆ ಹತ್ತು, ಸಾವಿರದ ಐನೂರ ಐವತ್ತು, ಆರ್ನೂರು, ಆರ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು, ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ.
ಹಾ, ಮೂವತ್ತೇಳು ಅಣ್ಣ, ಮೂವತ್ತೇಳಕ್ಕೆ ಎರಡು ಲೆಸ್ಸು ಬಂದ್ರೆ ಕೊಡ್ತೀವಣ್ಣ. ಮೂವತ್ತೇಳಕ್ಕೆ ಎರಡು ಲೆಸ್ಸು ಬಂದ್ರೆ ಕೊಡ್ತೀವಿ. ಸಾವಿರದ ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಐನೂರ ಹತ್ತು, ಇಪ್ಪತ್ತು, ಮೂವತ್ತು, ಸಾವಿರದ ಎಂಟುನೂರು ರೂಪಾಯಿ, ಎಂಟುನೂರ ಹತ್ತು, ಎಂಟುನೂರ ಇಪ್ಪತ್ತು, ಒಂಬೈನೂರು ರೂಪಾಯಿ, ಒಂಬೈನೂರ ಹತ್ತು ರೂಪಾಯಿ, ಸಾವಿರದ ಒಂಬೈನೂರ ಹತ್ತು ರೂಪಾಯಿ, ಸಾವಿರದ ಒಂಬೈನೂರ ಹತ್ತು ರೂಪಾಯಿ. ಅಣ್ಣವ್ರಿಗೆ ಬರೆಯಪ್ಪ ಅವ್ರಿಗೆ ಟಿ ಎಚ್ಗೆ ಅಣ್ಣ. ಹದಿಮೂರಕ್ಕೆ ಒಂದು ಗ್ರೇಡ್ ಲೆಸ್ಸು, ಮತ್ತೆ ಲೆಸ್ ಇಲ್ಲ ಅಣ್ಣ. ಬೇಟ್ ಹದಿಮೂರಕ್ಕೆ ಒಂದು ಲೆಸ್ಸು, ಮತ್ತೆ ಲೆಸ್ ಇಲ್ಲ ಸರ್. ಬೇಟ್ ಸಾವಿರದ ಐನೂರು ರೂಪಾಯಿ, ಐನೂರ ಐವತ್ತು, ಆರ್ನೂರು, ಆರ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು, ಏಳ್ನೂರ ತೊಂಬತ್ತು, ಎಂಟುನೂರು, ಎಂಟುನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಒಂಬೈನೂರು, ಸಾವಿರದ ಒಂಬೈನೂರು ರೂಪಾಯಿ. ಮಾರ್ಕ್ ಬರೆಯಪ್ಪ. ನೋಡಿ ಅಣ್ಣ, ಗೋಲಿ ಒಂದು ಚೆನ್ನಾಗಿದೆ. ಮೂರು ಅಣ್ಣ, ಇಪ್ಪತ್ತೇಳಕ್ಕೆ ಎರಡು ಲೆಸ್ಸು, ಮತ್ತೆ ಲೆಸ್ ಇಲ್ಲ ಅಣ್ಣ. ಇಪ್ಪತ್ತೇಳಕ್ಕೆ ಎರಡು ಲೆಸ್ಸು, ಮತ್ತೆ ಲೆಸ್ ಇಲ್ಲ ಸರ್. ಬೇಟ್ ಸಾವಿರ, ಸಾವಿರ ನೂರು, ಇನ್ನೂರು, ಮುನ್ನೂರು, ಮುನ್ನೂರ ಐವತ್ತು, ನಾನ್ನೂರು, ನಾನ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಐನೂರು, ಐನೂರ ಐವತ್ತು, ಅರವತ್ತು, ಎಪ್ಪತ್ತು, ಆರ್ನೂರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲವತ್ತು, ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಪಿ ಒಂದಕ್ಕೆ ಎರಡು ಇದು ಉಮೇಶ್ ಅಣ್ಣ ಜಾನಿ ಲೆಸ್ ಕೊಡ್ಬೇಕಾ? ಹೆಂಗಿದೆ ಅಂತ ಹೆಂಗಿದೆ ಅಂತ ಕೊಡ್ತೀವಿ. ಮೂವತ್ತೊಂದಕ್ಕೆ ಮೂರು ಲೆಸ್ ಅಣ್ಣ, ಹೆಂಗಿದೆ ಹಂಗೆ ಸರ್, ಮತ್ತೆ ಲೆಸ್ ಇಲ್ಲ. ವೇಟ್ ಸಾವಿರ ರೂಪಾಯಿ, ಸಾವಿರದ ಹತ್ತು, ಸಾವಿರದ ಇಪ್ಪತ್ತು, ಸಾವಿರದ ನೂರು, ನೂರ ಹತ್ತು, ಇಪ್ಪತ್ತು, ಮೂವತ್ತು, ಸಾವಿರದ ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು, ನಾನ್ನೂರು, ನಾನ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಐನೂರು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲವತ್ತು, ಐನೂರ ಸಾವಿರದ ಆರ್ನೂರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಸಾವಿರದ ಏಳ್ನೂರು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ. ಮಂಜಣ್ಣ ಹೆಂಗಿದೆ ಅನ್ಕೊಡ್ಲ ಅಲ್ಲ, ನಿನ್ಗೆ ಜಾಸ್ತಿ ಬರ್ಬೇಕು, ನಿನ್ಗೆ ಬರ್ಲಿ ಅಂತ. ಐವತ್ತೆಂಟಕ್ಕೆ ಮೂರ್ ಲೆಸಣ ತುಂಬಿದ ಮೇಲೆ ಲೆಕ್ಕ ಬಂದ್ರೆ ಕೊಡ್ತೀವಣ್ಣ. ಸಾವಿರದ ಐನೂರು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಸಾವಿರದ ಎಂಟುನೂರು, ಎಂಟುನೂರ ಹತ್ತು, ಎಂಟುನೂರ ಇಪ್ಪತ್ತು, ಎಂಟುನೂರ ಮೂವತ್ತು, ಎಂಟುನೂರ ನಲವತ್ತು, ಎಂಟುನೂರ ಐವತ್ತು, ಅರವತ್ತು, ಎಂಟುನೂರ ಎಪ್ಪತ್ತು, ಎಂಟುನೂರ ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ, ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ. ಡಬಲ್ ಆರು ಕೆ ಆರ್ ಬರೆಯಪ್ಪ.